Welcome back to my channel. ಈ ದಿನ ತುಂಬ ವಿಶೇಷವಾಗಿ ಕೆಲವೊಂದು ವಿಚಾರಗಳನ್ನ ನಾವು ತಿಳ್ಕೊಂಡ್ಬಿಟ್ರೆ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಐಶ್ವರ್ಯ, ನೆಮ್ಮದಿ ಎಲ್ಲ ತುಂಬಿರಬೇಕು ಅನ್ನೋದು ಪ್ರತಿಯೊಬ್ಬರ ಆಸೆ ಆಗಿರುತ್ತೆ ಸ್ನೇಹಿತರೆ. ಯಾವಾಗಲೂ ಕಲಹ, ಮನೆಯಲ್ಲಿ ಕಿರಿಕಿರಿ, ಜಗಳ, ನೆಮ್ಮದಿ ಇಲ್ಲದೆ, ಏಳಿಗೆ ಕಾಣದೆ, ನಾವು ಒಂದು ಕಾಲದಲ್ಲಿ ತುಂಬ ಚೆನ್ನಾಗಿದ್ವಿ, ತುಂಬ ಸ್ಥಿತಿವಂತರಾಗಿದ್ವಿ, ಈಗ ಒಂದೊಂದು ರೂಪಾಯಿಗೂ ಕಷ್ಟಪಡಬೇಕಾಗಿದೆ. ಆದ್ರೂ ನಾವು ಈವಾಗಲೂ ಚೆನ್ನಾಗಿದ್ದೀವಿ ಅನ್ನೋರು ಕೂಡ ಯಾವುದೋ ಒಂದು ಕೆಟ್ಟಗಳಿಗೆ ಈ ರೀತಿ ತಂದಿಟ್ಬಿಟ್ಟಿದೆ. ಗೊತ್ತಿರಲ್ಲ ನಮಗೆ. ಎಲ್ಲ ಅಷ್ಟೈಶ್ವರ್ಯಗಳು ತುಂಬಿ ನಾವು ತುಂಬ ಚೆನ್ನಾಗಿದ್ದೀವಿ, ಆದ್ರೂ ಈಗ ಹಣದ ಸಮಸ್ಯೆ ಆಗಿಬಿಟ್ಟಿದೆ. ಸಮಯಕ್ಕೆ ನಮಗೆ ದುಡ್ಡು ಸಿಗ್ತಾ ಇಲ್ಲ. ಏನಾದರೂ ಹಠಾತ್ತಾಗಿ ತೊಂದರೆಗಳು ಅಂತ ಬಂದಾಗ ಈ ದುಡ್ಡನ್ನು ಹೊಂದಿಸೋದಕ್ಕೆ ಆಗ್ತಾಯಿಲ್ಲ. ಈ ರೀತಿ ಆಶ್ಚರ್ಯ ಪಡುವ ಒಂದು ಮಟ್ಟಕ್ಕೆ ನಾವು ಬಂದಿರ್ತೀವಿ ಸ್ನೇಹಿತರೆ. ಇದನ್ನೆಲ್ಲ ನಾವು ಆದರೆ ಅಬ್ಸರ್ವ್ ಮಾಡಲ್ಲ. ಚೆನ್ನಾಗಿದ್ದೀವಿ ಅಂದರೆ ಎಲ್ಲ ಮರ್ತು ಬಿಡ್ತೀವಿ. ಅಥವಾ ಈ ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ, ಜಗಳ, ಎಷ್ಟೇ ದುಡೀತಾ ಇದ್ರೂ ನಾವು ದುಡೀತಾ ಇದ್ದೀವಿ, ಆದರೆ ಚೆನ್ನಾಗಿರೋದಕ್ಕೆ ಆಗ್ತಾಯಿಲ್ಲ. ಯಾವಾಗಲೂ ಅಷ್ಟೇ ಕಷ್ಟಗಳು ಜಾಸ್ತಿ ಆಗ್ತಾನೇ ಇದೆ, ಸಾಲಗಳು ಜಾಸ್ತಿ ಆಗ್ತಾಯಿದೆ, ಮನೆಯಲ್ಲಿ ಲಕ್ಷ್ಮಿ ನಿಲ್ಲುತ್ತಾ ಇಲ್ಲ. ಈ ರೀತಿ ನೀವು ಈ ಪರಿಹಾರನ ಮಾಡ್ಕೊಳ್ಬಹುದು. ಇದಕ್ಕೆ ಯಾವುದೇ ಒಂದು ಖರ್ಚಿಲ್ಲದೆ ನಾವು ಏನೇ ಒಂದು ಪರಿಹಾರ ಅಂತ ಹುಡ್ಕೊಂಡು ಹೋಗೋದು ಏನಿಲ್ಲ. ಆದರೆ ಪ್ರತಿಯೊಬ್ಬರ ಮನೆಯಲ್ಲೂ ಹೆಣ್ಮಕ್ಳು ಅಂತ ಇದ್ದೇ ಇರ್ತೀವಿ ಸ್ನೇಹಿತರೆ. ಆದರೆ ಇದನ್ನ ಅಷ್ಟೊಂದು ತಲೆ ಕೂಡ ಕೆಡಿಸ್ಕೊಂಡಿರಲ್ಲ. ಈ ಕೆಲಸ ಮಾಡೋದ್ರಿಂದ ನಮಗೆ ಇಷ್ಟೆಲ್ಲ ತೊಂದರೆಗಳಾಗ್ತಾ ಇದೆಯಾ ಅಂತಂದ್ಬಿಟ್ಟು ಕೂಡ ನಮಗೆ ಗೊತ್ತಿರಲ್ಲ. ಅಷ್ಟು ಸೂಕ್ಷ್ಮವಾದ ಒಂದು ವಿಚಾರ ಈ ದಿನ ತಿಳ್ಕೊಳ್ಳೋಣ. ಇದು ಎಲ್ರಿಗೂ ಅನ್ವಯಿಸುತ್ತೆ ಸ್ನೇಹಿತರೆ. ಎಲ್ಲಿ ಸ್ವಚ್ಛತೆ ಇರುತ್ತೋ ಅಲ್ಲಿ ಮಹಾಲಕ್ಷ್ಮಿ ಇರ್ತಾಳೆ, ಎಲ್ಲಿ ಸ್ವಚ್ಛತೆ ಇರೋದಿಲ್ವೋ ಅಲ್ಲಿ ದರಿದ್ರ ಲಕ್ಷ್ಮಿ ತಾಂಡವವಾಡ್ತಾಳೆ. ಅದಕ್ಕೆ ತಪ್ಪದೆ ಯಾವಾಗಲೂ ನಾವು ಸ್ವಚ್ಛವಾಗಿ ಇರಬೇಕು. ಹಾಗೆ ಈ ಒಂದು ಕೆಲಸನ ನಾವು ತಪ್ಪದೇ ಮಾಡಲೇಬೇಕು ಸ್ನೇಹಿತರೆ. ಆ ಮಾಡೋದ್ರಿಂದ ನಾವು ತುಂಬ ಚೆನ್ನಾಗಿರ್ತೀವಿ. ಹಣಕಾಸಿನ ಸಮಸ್ಯೆ ಆಗಲಿ, ಆರೋಗ್ಯ ಸಮಸ್ಯೆ ಆಗಲಿ, ಯಾವುದು ನಮ್ಮ ಹತ್ರ ಸುಳಿಯೋದಿಲ್ಲ. ಅಷ್ಟು ಸ್ಥಿತಿವಂತರಾಗೋದಕ್ಕೆ ಈ ಒಂದು ವಸ್ತು ಕೂಡ ಕಾರಣ ಆಗಿರುತ್ತೆ. ಇದು ನಿಮ್ಮ ಮನೆಯಲ್ಲಿ ಜಾಸ್ತಿ ಎಲ್ಲಂದರೆ ಅಲ್ಲಿದ್ದರೆ ಈ ಕಷ್ಟಗಳು ತಪ್ಪಿದ್ದಲ್ಲ, ದಾರಿದ್ರ್ಯ ಅನ್ನೋದು ತಪ್ಪಿದ್ದಲ್ಲ ಸ್ನೇಹಿತರೆ. ಅದು ಬೇರೆ ಏನೂ ಅಲ್ಲ, ನಾವು ನಮ್ಮ ತಲೆ ಕೂದಲ ಯಾವಾಗಲೂ ಬಾಚ್ಕೊಳ್ತಾ ಇರ್ತೀವಿ. ಆ ಬಾಚ್ಕೊಳ್ಳುವ ಕೂದಲನ್ನ ಹಾಗೇ ಬಿಟ್ಬಿಟ್ಟಿರ್ತೀವಿ ಸ್ನೇಹಿತರೆ. ಮನೆ ಗುಡಿಸುವಾಗ ಎಲ್ಲಂದರೆ ಅಲ್ಲಿ ಸಿಕ್ಕಾಪಟ್ಟೆ ಕೂದಲು ನಮ್ಮ ಕೈಗೆ ಸಿಗ್ತಾ ಇದ್ದರೆ, ಹಾಗೂ ಪೊರಕೆ ತುಂಬ ಕೂದಲು ಸಿಕ್ಕಿದ್ರೆ, ಗಂಟು ಥರ ಸಿಕ್ಕಿದ್ರೆ ತುಂಬ ಕಷ್ಟ ಸ್ನೇಹಿತರೆ ಆ ಮನೆಯಲ್ಲಿ. ಅದಕ್ಕೆ ಯಾವಾಗಲೂ ಅಷ್ಟೇ ತಲೆ ಬಾಚಿದ ಮೇಲೆ ನೀವು ಆ ಕೂದಲನ್ನೆಲ್ಲ ಗುಡಿಸ್ಬಿಡ್ಬೇಕು. ತೆಗೆದುಬಿಟ್ಟು ಅದನ್ನು ಗಂಟಾಕಬೇಕಾಗುತ್ತೆ ಕೂದಲನ್ನ. ಹಾಗೇ ನೀವು ಡೈರೆಕ್ಟಾಗಿ ಒಂದು ದಾರಿನಲ್ಲಿ ಬಿಸಾಕೋದೋ ಅಥವಾ ಗಾಳಿಗೆ ಈ ಥರ ಹಾರಲು ಬಿಡೋದೋ ಈ ಥರ ಏನೂ ಮಾಡಬಾರ್ದು. ಕ್ಲೀನಾಗಿ ನೀವು ಗುಡಿಸ್ಬಿಟ್ಟು ಅದನ್ನು ಆ ಕೂದಲನ್ನ ಗಂಟಾಕ್ಬಿಟ್ಟು ಡಸ್ಟ್ಬಿನ್ಗೆ ಹಾಕಬೇಕಾಗುತ್ತೆ. ಇದು ಕೂದಲನ್ನ ಹಾಗೇ ನಾವು ಏನಾದರೂ ರೋಡಲ್ಲಿ ಬಿಸಾಕೋದು ಆ ಥರ ಏನಾದರೂ ಮಾಡಿದ್ರೂ ಕೂಡ ಅದರಿಂದ ಒಂದು ಕೆಟ್ಟ ವಿಚಾರಗಳು ಅಂದರೆ ಕೆಟ್ಟ ಕೆಲಸಗಳು ಮಾಡ್ಕೊಳ್ಳೋದಕ್ಕೂ ಕೂಡ ಬೇರೆಯವ್ರಿಗೆ ಅನುಕೂಲ ಆಗುತ್ತೆ. ಅದಕ್ಕೆ ತಪ್ಪದೇ ಯಾವಾಗಂದರೆ ಅವಾಗ ನಾವು ಇದನ್ನ ಅಷ್ಟೊಂದು ಅಬ್ಸರ್ವ್ ಮಾಡಲ್ಲ. ಕೂದಲು ಏರ್ ಫಾಲ್ ಆಗ್ತಾಯಿದೆ ಅಂತ ಮಾತ್ರ ಅಂದ್ಕೊಳ್ತೀವಿ ಸ್ನೇಹಿತರೆ. ಆದರೆ ತಪ್ಪದೇ ಈವಾಗ ನೀವು ನಿಮ್ಮ ಮನೆಯಲ್ಲಿ ಕೂದಲನ್ನ ಅಂದರೆ ನೀವು ತಲೆ ಬಾಚ್ಕೊಂಡಾಗ ಕ್ಲೀನಾಗಿ ಗುಡಿಸ್ಬಿಟ್ಟು ಆ ಕೂದಲನ್ನ ಗಂಟಾಕ್ಬಿಟ್ಟು ಡಸ್ಟ್ಬಿನ್ನಲ್ಲೇ ಹಾಕಿ. ಜಾಸ್ತಿ ಈ ಥರ ಏರ್ ಫಾಲ್ ಆಗ್ತಾಯಿದೆ, ಮನೆ ತುಂಬ ಕೂದಲು ಸಿಗ್ತಾನೇ ಇದೆ, ಊಟದಲ್ಲೂ ಸಿಗ್ತಾಯಿದೆ, ಮನೆಯಲ್ಲಿ ನಾವು ಏನಾದರೂ ಕೈಗೆ ಎತ್ಕೊಳ್ಳೋಣ ಅಂದ್ರೂ ಆ ವಸ್ತುಗಳ ಹತ್ರ ಕೂಡ ಕೂದಲಿದೆ ಅಂದರೆ ನಮ್ಮ ಮನೆಯಲ್ಲಿ ಕಷ್ಟಗಳು ಇದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಅದನ್ನೆಲ್ಲ ನಾವು ಸ್ವಲ್ಪ ಸ್ವಲ್ಪನೇ ಕಡಿಮೆ ಮಾಡಿಕೊಂಡ್ರೆ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಬಂದು ತಾಂಡವವಾಡ್ತಾಳೆ. ಇಷ್ಟು ಸರಳವಾದ ವಿಧಾನನ ಪ್ರತಿಯೊಬ್ಬರೂ ನಾವು ಎಲ್ಲರೂ ತಿಳ್ಕೊಂಡ್ರೆ ನಾವು ಚೆನ್ನಾಗಿರ್ಬೋದು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.